ಈಗ ತಮ್ಮ ನಿರ್ಧಾರ ಬಿಜೆಪಿಯಲ್ಲೇ ಇರ್ತೀನಿ ಅಂತ ಹೇಳ್ತೀರಿ. ಈಗ ಸಾಕಷ್ಟು ಭಾಷಣಗಳಲ್ಲಿ, ನಿಮ್ಮ ಪಬ್ಲಿಕ್ ಭಾಷಣಗಳಲ್ಲಿ ಹೇಳ್ಕೊಂಡಿದ್ರಿ ನೀವು, st somashekar ನಮ್ಮ ಗುರುಗಳು, ನಮ್ಮ ಗುರುಗಳು ಅಂತ. ಹಾಗಾದ್ರೆ st somashekar ಹೇಗೆ ಈಗ ಗುರುಗಳನ್ನ ಬಿಟ್ಟು ಬರ್ತಕ್ಕಂಥ ಸನ್ನಿವೇಶ ಬಂತ ಜನಗಳಲ್ಲಿ ಈ ಬೇರೆ ರೀತಿ ಗೊಂದಲ ಉಂಟಾಗತ್ತೆ ಅಂತ ಅನ್ಸಲ್ವಾ ಅಂತ?
ಸರ್, ಅದಕ್ಕೆ ಅವಕಾಶನೇ ಇಲ್ಲ ಸರ್. ಕಾರಣ ಏನಪ್ಪ ಅಂದರೆ, ನಾವು 16 ವರ್ಷ ಅವ್ರಿಗೋಸ್ಕರ ದುಡಿದಿದ್ದೀವಿ ಸರ್.
ಹಾ.
ಸೋಲಲ್ಲೂ ಇದ್ದೀವಿ, ಗೆಲುವಲ್ಲೂ ಇದ್ದೀವಿ.
ಹ್ಮ್.
ಇವತ್ತು ಸರ್ ನಾನು ಹೇಳೋದೇನು ಗೊತ್ತಾ, ಒಬ್ಬ ಮುಖಂಡರ ಅಭಿಪ್ರಾಯ ಬೇಕು. ಯಾವುದು ಶಸ್ತ್ರಾಭ್ಯಾಸ ಯಾವಾಗ ಅಂದರೆ ಯುದ್ಧ ಬಂದಾಗ ಶಸ್ತ್ರಾಭ್ಯಾಸಕ್ಕೋಸ್ಕರ ಕಾರ್ಯಕರ್ತರು ಬೇಕೇ ಬೇಕಾಗ್ತದೆ. ಆದರೆ ಇವತ್ತು ಜನಗಳ ಹತ್ರ ನಾವು ಹೋಗಿ ಒಂದು 9 ತಿಂಗಳಿಂದ ಚುನಾವಣೆ ಸಂದರ್ಭದಲ್ಲಿ st somashekar vote ಮಾಡಿ, BJPಗೆ ವೋಟ್ ಮಾಡಿ, ನಿಮ್ಮೆಲ್ಲ ಕೆಲಸ ನಾವು ಮಾಡ್ಕೊಡ್ತೀವಿ ಅಂತೇಳಿ ಅವ್ರಿಗೆ ಮಂದಟ್ಟು ಮಾಡಿ ಹಲವಾರು ವಿಚಾರಗಳನ್ನ ಅವ್ರಿಗೆ ತಲೆಗೆ ತರುವಂಥ ಕೆಲಸ ಮಾಡಿ ಅವ್ರನ್ನ ಪರಿವರ್ತನೆ ಕೂಡ ಕೆಲವು ಸಂದರ್ಭದಲ್ಲಿ ಮಾಡಿದ್ದೀವಿ. ಇವತ್ತೇನಾಗಿದೆ, ಇವತ್ತು ಬೇರೆ ಥರ ಪರಿಸ್ಥಿತಿನೇ ಇದೆ. ಜನಗಳ ನಾಡಿಮಿಡಿತ ಏನಿದೆ ಅಂತ ನಾವು ಅರ್ಥ ಮಾಡ್ಕೊಬೇಕು. ಇವತ್ತು ಜನಗಳ ಭಾವನೆ ಇರೋದು BJP ಪರವಾಗಿ. ನಾನು ಹೇಳೋದು, ಒಬ್ಬ ಮುಖಂಡರ ಮಾತನ್ನು ಕೇಳಿ ನಾವು ರಾಜಕಾರಣ ಮಾಡಬೇಕು, ಆದರೆ ಅದರ ಜೊತೆಯಲ್ಲಿ ಜನ ನಿಮಗೆ ಕೊಟ್ಟಂತ ನಿರ್ಧಾರ ಯಾವುದಿತ್ತು, BJPಯಲ್ಲಿ ನೀವು ಇದ್ದೀರಿ, BJPಗೋಸ್ಕರ ನೀವು ಕೆಲಸ ಮಾಡಲಿ ಅಂತೇಳಿ ಕೊಟ್ಟಿರೋದು. ಹಂಗಾಗಿ ನಾವು ಜನಗಳಿಗೆ ಭಾವನೆಗೆ ತಕ್ಕಂತೆ ಕೆಲಸ ಮಾಡಬೇಕು ಅಂತ ನಾನು ತೀರ್ಮಾನ ತಗೊಂಡಿದ್ದೀನಿ
st somashekar ನಿರ್ಧಾರ ತಪ್ಪು ಅಂತ ಹೇಳ್ತೀರಿ ಡೈರೆಕ್ಟ್ ಆಗಿ.
ಸರ್. ನಾವು ಕೂಡ ಸಾಕಷ್ಟು ಬಾರಿ ಅವರಿಗೆ ಮನವಿಯನ್ನು ಮಾಡ್ಕೊಂಡಿದ್ವಿ, ಅಣ್ಣ ನಾವಿಲ್ಲೇ ಇರೋಣ ಅಂತೇಳಿ ಬಹಳಷ್ಟು ಸಾರಿ ಹೇಳಿದ್ವಿ.
ಹ್ಮ್.
ಆದರೂ ಅವರು ನೋಡೋಣ, ಯೋಚನೆ ಮಾಡೋಣ ಅನ್ನೋ ರೀತಿಯಲ್ಲಿ ಯಾವಾಗಲೂ ಹೇಳ್ತಾ ಇದ್ರು. ಆದರೆ ಇವತ್ತು ಚುನಾವಣೆ ಬಂದಿದೆ, ಇವತ್ತು ನಮಗೂ ಕೂಡ ನಮ್ಮದೇ ಆದಂಥ, ಈಗ ನಿಮಗೆ ಗೊತ್ತಿದೆ ಕೋವಿಡ್ ಸಂದರ್ಭದಲ್ಲಿ ಏನು 24/7 ಕೆಲಸ ಮಾಡಿದ್ವಿ ನಾವು.
ಹ್ಮ್.
24/7 ಅಂದರೆ ಯಾವ ಮಟ್ಟ ಅನ್ನೋದು ಇಲ್ಲಿನ ಜನಗಳಿಗೆ ಗೊತ್ತಿದೆ. ಫುಲ್ ಟೈಮ್ ಏನಾದರೂ ಕೆಲಸ ಮಾಡಿದರೆ ಅದು ನಾವೇ ಅಂತ ಘಂಟಾಘೋಷವಾಗಿ ಹೇಳೋಕೆ ಇಷ್ಟಪಡ್ತೀನಿ ಸರ್.
ಈಗ ತಾವು ವ್ಯಕ್ತಿ ಪೂಜೆ ಮಾಡ್ತೀರಾ, ಪಕ್ಷ ಪೂಜೆ ಮಾಡ್ತೀರಾ ಅಂತಕ್ಕಂಥ ಪ್ರಶ್ನೆ ಬಂದಾಗ?
ಸರ್, ಈಗ ವ್ಯಕ್ತಿ ಪೂಜೆ ಎಲ್ಲ ಆಗೋಯ್ತು ಸರ್. ಈಗ ವ್ಯಕ್ತಿ ಪೂಜೆ 16 ವರ್ಷ ಮಾಡಿದ್ದೀನಿ ನಾನು, ಅದೇ ಪದೇ ಪದೇ ಹೇಳ್ತಾ ಇದ್ದೀನಿ.
ಹ್ಮ್.
16 ವರ್ಷದಿಂದ ವ್ಯಕ್ತಿ ಪೂಜೆನೇ ಮಾಡ್ಕೊಂಡ್ ಬಂದಿದ್ದೀವಿ. ಅವರು ಅವತ್ತು ಕಾಂಗ್ರೆಸ್ ಅನ್ನ ಬಿಟ್ಟು BJPಗೆ ಬಂದಂಥ ಸಂದರ್ಭದಲ್ಲೂ ಕೂಡ ನಾವು ಯಾವುದೇ ರೀತಿ ಯಾವುದೇ ಚಕಾರ ಇರ್ತದೆ ಅವ್ರ ಜೊತೆಲಿ ಇಡೀ ಒಂದು ತಂಡ ನಾವು ಅವ್ರ ಜೊತೆಲಿ ಇದ್ವಿ.
ಹ್ಮ್.
ಇವತ್ತು ದೇಶಕ್ಕೋಸ್ಕರ ನಮ್ಮ ಹಿಂದೆ ಏನು ನಮ್ಮ shobha karandlaje ಮೇಡಮ್ ಅವರು ತಮ್ಮ ಯಾವ ರೀತಿ ಕೆಲಸ ಮಾಡಿದ್ರು ಅನ್ನೋದು ಎಲ್ಲ ಜನಗಳಿಗೂ ಗೊತ್ತಿದೆ. ಇವತ್ತು ನೋಡಿ, ಇಡೀ ದೊಡ್ಡಬಿದರ್ಕಲ್ ವಾರ್ಡಲ್ಲಿ ನಾನು ವಿಶೇಷವಾಗಿ ಹೇಳ್ತೀನಿ, ಯಶವಂತಪುರ ಕ್ಷೇತ್ರದ ಒಂದ್ ಕಡೆ ಆದ್ರೆ ದೊಡ್ಡಬಿದರ್ಕಲ್ ವಾರ್ಡಲ್ಲಿ ಏನಾದ್ರೂ ಒಂದು ನೆನಪಲ್ಲಿ ಉಳಿಯುವಂತ ಒಂದು ಗುರುತಿನ ಕೆಲಸಗಳನ್ನ ಯಾರಾದ್ರೂ ಮಾಡಿದ್ರೆ ಅದು ಶೋಭಾ ಮೇಡಮ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ಒಂದು ಸಮುದಾಯ ಭವನಗಳಾಗಿರ್ಬೋದು, ಒಂದು ಪಾರ್ಕ್ಗಳಾಗಿರ್ಬೋದು, ಒಂದು ಏನು ಈ ಕಾವೇರಿ ನೀರನ್ನ ಸಂಸ್ಕರಿಸುವಂತ ಒಂದು ಏನೊಂದು ಟ್ಯಾಂಕನ್ನ ಮಾಡಿದ್ದಾರೆ, ಓವರ್ ಟ್ಯಾಂಕ್, ಅದು ಕೂಡ ಅದು ಮೇಡಮ್ ಕಾಲದಲ್ಲೇ ಅದು ಉದ್ಘಾಟನೆ ಆಗಿತ್ತು. ಪ್ರತಿಯೊಂದು ಕೂಡ ಇವತ್ತು ಯಾವುದೇ ಕೆಲಸ, ಈ ಹೆಜ್ಜೆ ಗುರುತುಗಳು ಏನು ಆಸ್ಪತ್ರೆ ಆಗಿರ್ಬೋದು, ಸಮುದಾಯ ಭವನ ಆಗಿರ್ಬೋದು, ಪಾರ್ಕ್ಗಳಾಗಿರ್ಬೋದು, ಎಲ್ಲ ವಿಚಾರದಲ್ಲೂ ಕೂಡ ಮೇಡಮ್ ಅವರ ವಿಶೇಷವಾದ ಕೊಡುಗೆ ಇದೆ ಸರ್.
ಒಟ್ಟಿನಲ್ಲಿ 16 ವರ್ಷಗಳ ಬಾಂಧವ್ಯಕ್ಕೆ ದೀರ್ಘ ತಿಲಾಂಜಲಿ ಇಡ್ತಾ ಇದ್ರಿ ಇವತ್ತು.
<laughs> ಏನ್ ಮಾಡೋಕ್ಕಾಗಲ್ಲ ಸರ್, ಇದು ರಾಜಕಾರಣ, ನಾವು ಕೂಡ ರಾಜಕಾರಣ ಮಾಡಲೇಬೇಕಲ್ಲ. ಹಂಗಾಗಿ ಇವತ್ತು ನಾವು ನಿರ್ಧಾರ ತೆಗೆದುಕೊಂಡಿದ್ದೀವಿ ಸರ್,
ಸೊ ಬಿಜೆಪಿ ಪರವಾಗಿ ಇರ್ತೀರಿ, ಸೋಮಶೇಖರ್ ಹಿಂದೆ ಹೋಗಲ್ಲ.
ಬಿಜೆಪಿ ಪರವಾಗಿ ಇರಬೇಕು ಅಂತ ಹೇಳಿ ತೀರ್ಮಾನ ತಗೊಂಡಿದ್ದೀವಿ ಸರ್.